ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲಿಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ನಾವು ಕಾಯಿ ಗೆಣಸಲೆ ಮಾಡುವುದು ಹೇಗೆ ಅಂತ ನೋಡೋಣ. ಕಾಯಿ ಗೆಣಸಲೆ ಮಾಡಲಿಕ್ಕೆ ಫಸ್ಟಿಗೆ 2 ಹಸಿ ತೆಂಗಿನಕಾಯಿ ಬೇಕು. ಹಸಿ ತೆಂಗಿನಕಾಯಿ ಯಾಕೆ ಅಂದರೆ ನಾವು ತುರಿಯುವಾಗ ಅದು ಚಂದ ಚಿಕ್ಕ ಚಿಕ್ಕ ತುರಿಯಾಗಿ ಬರಬೇಕು, ಇಲ್ಲದಿದ್ದರೆ ಅದು ಚಂದ ಬರುವುದಿಲ್ಲ. ನಾವು ಅದನ್ನು ಒಳಗಿಟ್ಟು ಮಡಿಸುವುದಲ್ಲ, ನಿಧಾನಕ್ಕೆ ಚಿಕ್ಕ ಚಿಕ್ಕ ತುರಿಯಾಗಿ ತುರಿದುಕೊಳ್ಬೇಕು. ನೋಡಿ ತುರಿ ಹೇಗೆ ಬಂತು ಅಂತ, ಚಿಕ್ಕ ಚಿಕ್ಕದಾಗಿ. ಈ ಕಾಯಿ ತುರಿಯನ್ನು ಎತ್ತಿಟ್ಟುಕೊಳ್ಬೇಕು. ನೆಕ್ಸ್ಟ್ ನಾವು 3 ಗಂಟೆಗಳ ಕಾಲ ನೆನೆಸಿದ ಬೆಳ್ತಿಗೆ ಅಕ್ಕಿ ಇದೆಯಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಸಾಮಾನ್ಯ ನಾನು 2 ಪಾವು ಅಂದರೆ 2 ಗ್ಲಾಸಷ್ಟು ಬೆಳ್ತಿಗೆ ಅಕ್ಕಿಯನ್ನು ತೆಕ್ಕೊಂಡಿದ್ದೇನೆ. 3 ಗಂಟೆಗಳ ಕಾಲ ನೆನೆಸಿದರೆ ಸಾಕು. ಈ ನೆನೆಸಿದ ಅಕ್ಕಿಯನ್ನು ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ 2 ಹಿಡಿಯಷ್ಟು ತೆಂಗಿನಕಾಯಿ ತುರಿ ಕೂಡ ಹಾಕಬೇಕು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ರುಬ್ಬಿ ಇಟ್ಟುಕೊಳ್ಬೇಕು. ರುಬ್ಬುವಾಗ ಹೆಚ್ಚು ತೆಳ್ಳಗೆ ಮಾಡೋದು ಬೇಡ, ಹಾಗಂತ ಗಟ್ಟಿಯೂ ಮಾಡೋದು ಬೇಡ, ಈ ಹದಾದರೆ ಸಾಕು. ಇನ್ನು ಇದಕ್ಕೆ ಬೆಲ್ಲ ಬೇಕು. ಬೆಲ್ಲವನ್ನು ನಾವು ಚಂದ ಪುಡಿ ಪುಡಿ ಮಾಡಿಟ್ಟುಕೊಳ್ಬೇಕು. ಕಾಯಿ ತುರಿ ತುರಿದಿಟ್ಟಿದ್ದೇವಲ್ಲ, ಆ ಕಾಯಿ ತುರಿಗೆ ಹೀಗೆ ಬೆಲ್ಲವನ್ನು ಮಿಕ್ಸ್ ಮಾಡಬೇಕು ಚಂದ. ನೋಡಿ ಎಲ್ಲ ಅದಕ್ಕೆ ಕಾಯಿ ತುರಿ ಮತ್ತು ಬೆಲ್ಲ ಚಂದ ಮಿಕ್ಸ್ ಆಗಬೇಕು. ಹಾಗೆ ಮಿಕ್ಸ್ ಮಾಡಿ ಇಡಬೇಕು. ಮಿಕ್ಸ್ ಮಾಡಿದ ನಂತರ ಅದನ್ನು ನಾವು ಸ್ವಲ್ಪ ಅದರಲ್ಲಿರುವ ನೀರಿನ ಅಂಶ ಎಲ್ಲ ಆರಿ ಹೋಗಲಿಕ್ಕೆ ಬೇಕಾಗಿ ಒಂದು ಪ್ಯಾನಲ್ಲಿ ಹಾಕಿ ಅದನ್ನು ಕಾಯಿಸಬೇಕು. ತುಂಬ ಹೊತ್ತು ಕಾಯಿಸೋದೇನು ಬೇಡ, ಸಾಮಾನ್ಯ ಒಂದು 4ರಿಂದ 5 ನಿಮಿಷ ಸಾಕು. ಅದರಲ್ಲಿರುವ ನೀರಿನ ಅಂಶ ಹೋದರೆ ಸಾಕು. ಮತ್ತು ಅದ್ರ ಕಾಯಿಸುವಾಗ ಒಳ್ಳೆ ಪರಿಮಳ ಬರ್ತದೆ. ಹಾಗೆ ಸಾಕು, ಎಷ್ಟು 5ರಿಂದ 6 ನಿಮಿಷ ಹೀಗೆ ಕಾಯಿಸಿದರೆ ಸಾಕು. ಅದನ್ನು ನಾವು ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ಅಷ್ಟೊತ್ತಿಗೆ ನಾವಿಲ್ಲಿ ಬಾಳೆ ಎಲೆಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಅದನ್ನು ಬೆಂಕಿಯಲ್ಲಿ ಬಾಡಿಸಬೇಕು ಚೆಂದ. ಬಾಡಿಸದಿದ್ದರೆ ನಾವು ಅದು ಮಡಿಸುವಾಗ ಹರಿದು ಹೋಗ್ತದೆ. ಅದನ್ನು ಬಾಡಿಸಿ ಹೀಗೆ ತೊಳೆದು ರೆಡಿ ಮಾಡಿ ಇಟ್ಟುಕೊಳ್ಬೇಕು. ಈ ಬಾಳೆಲೆಲ್ಲ ಹಣ್ಣಾದ್ದು ಹೇಗೆ ಅಂತ ನೀವು ನೆನೆಸಿರ್ಬೋದು, ಅದು ಒಂದು ಕತೆ ಇದೆ ಅದರ ಹಿಂದೆ. ನಾನು ಬಾಳೆಲೆ ತರಲಿಕ್ಕೆ ಅಂತ ತೋಟಕ್ಕೆ ಹೋದೆ, ಆಗ ಜೋರು ಮಳೆ ಬಂತು. ಮಳೆ ಬಂದಾಗ ಇಡೀ ತಲೆಯೆಲ್ಲ ಒದ್ದೆ ಆಯಿತು. ಹಾಗೆ ಮನೆಗೆ ಬರುವಾಗ ರಾತ್ರಿ ಜೋರು ಜ್ವರ ಬಂತು. ಮನೆಗೆ ಬಂದಾಗ ಜ್ವರ ಬಂದು 2-3 ದಿವಸಕ್ಕೆ ನನಗೆ ಗೆಣಸಲೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಬಾಳೆಲೆ ಅಲ್ಲಿಯೇ ಬಾಕಿ ಆಯಿತು. ನೆಕ್ಸ್ಟ್ ಈಗ ಜ್ವರ ಎಲ್ಲ ಬಿಟ್ಟ ನಂತರ ಅದೇ ಬಾಳೆ ಎಲೆಯಲ್ಲಿ ಗೆಣಸಲೆ ಮಾಡುವ ಅಂತ ಹೊರಟದ್ದು. ಈಗ ಮಳೆಗಾಲದಲ್ಲಿ ಹಾಗೆ ತುಂಬ ಬಾಳೆ ಕೂಡ ಸಿಗುವುದಿಲ್ಲ, ಅದು ಮಳೆ ಬಂದಾಗೆಲ್ಲ ಹರಿದು ಹೋಗಿರ್ತದಲ್ಲ.
ಹಾಗೆ ಸಿಕ್ಕಿದ ಬಾಳೆಹಣ್ಣು ಯಾಕೆ ವೇಸ್ಟ್ ಮಾಡೋದು ಅಂತ ಅದರಲ್ಲಿ ಗೆಣಸಲೆ ಮಾಡುವ ಅಂತ ಹೊರಟದ್ದು. ಸ್ವಲ್ಪ ಹಣ್ಣಾಗಿದೆ, ಆದರೂ ತೊಂದರೆ ಇಲ್ಲ, ಏನೂ ಆಗಲಿಕ್ಕಿಲ್ಲ. ಹೀಗೆಲ್ಲ ಬಾಳೆಗೂ ದೋಸೆ ಹಾಗೆ ಸ್ವಲ್ಪ ಹಿಟ್ಟಾಕಿ ಹೀಗೆ ರೌಂಡ್ ರೌಂಡ್ ಶೇಪಲ್ಲಿ ಪಸರಿಸ್ತಾ ಇರಬೇಕು. ಹೀಗೆ ಅದನ್ನು ಮಾಡಿದ ನಂತರ ಅದಕ್ಕೆ ನಾವು ಅದರ ಮೇಲೆ ಕಾಯಿ ತುರಿ, ಆಗ ಬೆಲ್ಲ ಮತ್ತು ಕಾಯಿಯನ್ನು ನಾವು ಪ್ಯಾನಲ್ಲಿ ಬಿಸಿ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿ ಬೇಕು, ಹಾಗೆ ನೀಟಾಗಿ ಎಲ್ಲದಕ್ಕೂ ಹಾಕಿಕೊಳ್ಬೇಕು. ಹೀಗೆ ಹಾಕಿಕೊಳ್ಳುವಾಗಲೇ ನಾವು ಹಲಸಿನ ಹಣ್ಣು ಇದ್ದರೆ ಅದನ್ನು ಚಿಕ್ಕ ಚಿಕ್ಕಾಗಿ ಹೆಚ್ಚಿಟ್ಕೊಂಡ್ರೆ ಈ ಇದು ಬೆಲ್ಲ ಮತ್ತು ಕಾಯಿ ಹಾಕ್ತೇವಲ್ಲ, ಅದರ ಮೇಲೆ ಈ ಹಲಸಿನ ಹಣ್ಣನ್ನು ಹಾಕಿದರೆ ಆಯಿತು. ಆಗ ಹಲಸಿನ ಹಣ್ಣಿನ ಗೆಣಸಲೆ ಆಗ್ತದೆ. ಹೀಗೆ ಪ್ಲೇನಾಗಿ ಕಾಯಿ ಮತ್ತು ಬೆಲ್ಲ ಹಾಕಿದರೆ ಇದು ಕಾಯಿ ಗೆಣಸಲೆ ಆಗೋದು. ಹಾಗೆ ಹಲಸಿನ ಹಣ್ಣು ಇದ್ದವರು ಹಲಸಿನ ಹಣ್ಣು ಹಾಕ್ಬೋದು. ಈಗ ನೆಕ್ಸ್ಟ್ ಅದನ್ನು ಹೀಗೆ ಮಡಿಸಬೇಕು. ನಾವು ಬಾಳೆಲೆ ಚಂದ ಬಾಡಿಸದಿದ್ದರೆ ಹೀಗೆ ಮಡಿಸುವಾಗ ಅದು ಹರಿದೋಗ್ತದೆ. ನಾವೀಗ ಮಡಿಸಲಿಕ್ಕೆ ಇಲ್ಲಿ ಕೂತುಕೊಳ್ಳುವಾಗಲೇ ಅಲ್ಲಿ ಇದು ಇಡ್ಲಿ ಪಾತ್ರೆಯನ್ನು ಬಿಸಿಗೆ ಇಟ್ಟಿರಬೇಕು. ಯಾಕೆಂದರೆ ಅದು ಚೆನ್ನಾಗಿ ನೀರು ಬಿಸಿಯಾಗದಿದ್ದರೆ ನಾವಿದನ್ನು ಮಡಿಸಿ ಇಡುವಾಗ ಅದು ನೀರು ಬಿಟ್ಟಿರ್ತದೆ. ಹಾಗೆ ನಾವು ಮಡಿಸಿದ ಕೂಡಲೇ ಅಲ್ಲಿ ಹೋಗಿ ಇಡಬೇಕು. ನೀರು ಬಿಸಿಯಾಗಿರ್ತದಲ್ಲ ನಾವು ಮಡಿಸಿ ಆಗುವಾಗ. ಹಾಗೆ ನೀವು ಗೆಣಸಲೆ ಮಡಿಸೋದು ಹೇಗೆ ಅಂತ ಹೇಳಿ. ಇದರಲ್ಲಿ ಸುಮಾರು ಥರ ಇದೆ ಗೆಣಸಲೆ ಮಡಿಸೋದು. ಎಲ್ಲರೂ ಒಂದೇ ರೀತಿಯಲ್ಲ ಮಡಿಸೋದು, ಬೇರೆ ಬೇರೆ ರೀತಿಯಾಗಿ ಮಡಿಸ್ತಾರೆ. ಹಾಗೆ ನೀವು ಹೇಗೆ ಮಡಿಸೋದು ಅಂತ ಕಮೆಂಟ್ ಮಾಡಿ ಆಯಿತಾ. ಗೆಣಸಲೆಯನ್ನು ನಮಗೆಲ್ಲ ಆದ ನಂತರ ಸ್ವಲ್ಪ ಹಿಟ್ಟು ಬಾಕಿ ಆಯಿತು. ಅದನ್ನು ಹೀಗೆ ಎರಡು ಬಾಳೆಲೆಯಲ್ಲಿ ಹೀಗೆ ಹಾಕಿ, ಕಾಯಿ ತುರಿ ಕೂಡ, ಬೆಲ್ಲ ಕಾಯಿ ತುರಿ ಮಾಡಿದ್ದು ಕೂಡ ಸ್ವಲ್ಪ ಹಾಗೆ ಇತ್ತು. ಅದನ್ನು ನಾವು ಹೀಗೆ ಮಾಡಿ ಹಾಕುವಂತ ಇದಕ್ಕೆ. ಇದನ್ನು ನಾನು ಆಗಿನಾಗೆ ತುಂಬ ಮಡಿಸಲಿಕ್ಕಿಲ್ಲ, ಜಸ್ಟ್ ಹೀಗೆ ಮಾಡಿ ಮಡಿಸಿದರೆ ಆಯಿತು. ಹೀಗೆ ಆಗ್ತದೆ, ಆಗಿನ ಹಾಗೆ ಮಡಿಸಬೇಕು ಅಂತ ಇಲ್ಲ, ಹೀಗೆ ಮಡಿಸಿದರೂ ಸಾಕು. ಇದನ್ನೀಗ ಬೇಗ ತೆಕ್ಕೊಂಡೋಗಿ ಇಡ್ಲಿ ಪಾತ್ರೆಯಲ್ಲಿ ಇಡಬೇಕು. ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆಗಿದೆ. ತೆಕ್ಕೊಂಡೋಗಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟರೆ ಆಯಿತು. ನೀರು ಚಂದ ಕುದೀತಾ ಇದ್ದರೆ ಆಗಲೇ ಇಟ್ಟರೆ ಅದು ಚಂದ ಆಗ್ತದೆ, ಇಲ್ಲರೆ ನೀರೆಲ್ಲ ಹೊರಗೆ ಬರ್ತದೆ ಅದರದ್ದು ಬೆಲ್ಲ ಮತ್ತು ತೆಂಗಿನ ತುರಿದು.
ಇಡ್ಲಿ ಪಾತ್ರೆಯಲ್ಲಿ ಹೀಗೆ ಇಡುವಾಗ ಒಬ್ಬರೇ ಇಡಬೇಕು ಅಂತ ಉಂಟು. ಇಬ್ಬರಿಬ್ಬರು ಇಟ್ಟರೆ ನಾವು ಇಟ್ಟ ವಸ್ತು ಬೇಯುವುದಿಲ್ಲ ಅಂತ ನಮ್ಮ ಕಡೆ ಒಂದು ಮಾತಿದೆ. ನಿಮ್ಮಲ್ಲಿದೆಯಾ ಹಾಗೆ? ಒಬ್ಬರೇ ಇಡಬೇಕಂತೆ ಇಡುವಾಗ ಯಾವತ್ತು. ಸಾಮಾನ್ಯ ಇದು ಗೆಣಸಲೆ ಬೇಯಲಿಕ್ಕೆ ಸಾಮಾನ್ಯ ಒಂದು ಅರ್ಧ ಗಂಟೆ ಆದರೂ ಬೇಕು, ಚಂದ ಬೆಂಕಿ ಹಾಕಿದರೆ. ನೋಡಿ, ಅರ್ಧ ಗಂಟೆ ಆಯಿತು, ಬೆಂತ ಅಂತ ನೋಡುವ ಗೆಣಸಲೆ. ಓ, ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ಸ್ವಲ್ಪ ಬೇಕು ಆರಲಿಕ್ಕೆ ಬಿಡಬೇಕು ತೆಗೆದಿಟ್ಟು. ಆಗಲೇ ಅದನ್ನು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಓಪನ್ ಮಾಡಿದರೆ ಅದು ಕೈಗೆಲ್ಲ ಹಿಡಿದುಕೊಳ್ತದೆ. ನೀಟಾಗಿ ಸ್ವಲ್ಪ ಆರಿದ ನಂತರ ಆದರೆ ಚೆಂದ ಆಗ್ತದೆ. ನೀಟಾಗಿ ಬಾಳೆಯಿಂದ ಬಿಡಿಸಲಿಕ್ಕೆ ಬರ್ತದೆ. ನೋಡುವ ಹೇಗಾಯಿತು ಅಂತ ಬಿಡಿಸಿ. ಚೆನ್ನಾಗಿ ಬಂದಿದೆ, ವಾವ್. ಇದಕ್ಕೆ ಮತ್ತೆ ಸೇರಿಸಲಿಕ್ಕೆ ಬೇರೆ ಎಂತ ಬೇಕು ಅಂತ ಇಲ್ಲ, ಖಾಲಿ ತುಪ್ಪ ಇದ್ದರೆ ಸಾಕು. ಮತ್ತು ಚಟ್ನಿ ಎಲ್ಲ ಸೇರಿಸಬೇಕು ಅಂತ ಇಲ್ಲ, ಇದರಲ್ಲೇ ಇದೆಲ್ಲ ಸಿಹಿ ಬೆಲ್ಲ ಮತ್ತು ಕಾಯಿ ಒಳಗೆ, ಹಾಗೆ ತುಪ್ಪದ ಸ್ಮೆಲ್ಲಿಗೆ ತಿನ್ಬೋದು. ಇದು ನಾವು ಆಗ ಜಸ್ಟ್ ಮಡಿಸಿದ್ದೇವಲ್ಲ, ಹಾಗೆ ಮಡಿಸಿದರೆ ಹೀಗೆ ಬರ್ತದೆ ನೋಡಿ. ತುಪ್ಪದಲ್ಲಿ ಹೀಗೆ ಅದನ್ನು ಡಿಪ್ ಮಾಡಿ ತಿಂದರೆ ಆಯಿತು, ಟೇಸ್ಟ್ ಇರ್ತದೆ. ಹೇಗೆ ಆಗಿದೆ ಅಂತ ಹೇಳಬೇಕಾಯ್ತಾ ವಿದ್ಯಾ ಟೇಸ್ಟ್?
ವಾ, ಲೈಕ್ ಆಯ್ದಮ್ಮ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದಗಳು.